Hello friends, welcome to GK Quiz Center. ಇವತ್ತಿನ ಪ್ರಶ್ನೆಗಳಲ್ಲಿ ಮೊದಲನೆಯ ಪ್ರಶ್ನೆ, ನಮ್ಮ ದೇಹದಲ್ಲಿ ಆಗಾಗ ಉಷ್ಣಾಂಶ ಹೆಚ್ಚಾಗಲು ಕಾರಣವೇನು? ಆಪ್ಷನ್ ಎ ಔಷಧಿ ಸೇವನೆ, ಆಪ್ಷನ್ ಬಿ ಅನಾರೋಗ್ಯ, ಆಪ್ಷನ್ ಸಿ ಹವಾಮಾನ, ಆಪ್ಷನ್ ಡಿ ಒತ್ತಡ. ಸರಿಯಾದ ಉತ್ತರ ಮೇಲಿನ ಎಲ್ಲವೂ. ಪ್ರತಿದಿನ 3ರಿಂದ 4 ಕರಿಬೇವು ಎಲೆಗಳನ್ನು ತಿನ್ನುವುದರಿಂದ ದೇಹದಲ್ಲಿ ಏನಾಗುತ್ತದೆ? ಆಪ್ಷನ್ ಎ ಜೀರ್ಣಕ್ರಿಯೆ ಸರಾಗ, ಆಪ್ಷನ್ ಬಿ ಚರ್ಮದ ಆರೋಗ್ಯ, ಆಪ್ಷನ್ ಸಿ ಹೃದಯದ ಆರೋಗ್ಯ, ಆಪ್ಷನ್ ಡಿ BP control. ಸರಿಯಾದ ಉತ್ತರ ಆಪ್ಷನ್ ಎ, ಆಪ್ಷನ್ ಬಿ ಮತ್ತು ಆಪ್ಷನ್ ಸಿ. ಒಂಟೆ 3 ನಿಮಿಷದಲ್ಲಿ ಎಷ್ಟು ಲೀಟರ್ ನೀರು ಕುಡಿಯುತ್ತದೆ? Option A 150 litre, option B 170 litre, option C 200 litre, option D 100 litre. ಸರಿಯಾದ ಉತ್ತರ ಆಪ್ಷನ್ ಸಿ 200 ಲೀಟರ್. ಶ್ವಾಸಕೋಶದ ಕ್ಯಾನ್ಸರ್ ಬರಲು ಮುಖ್ಯ ಕಾರಣವೇನು? ಆಪ್ಷನ್ ಎ ಧೂಮಪಾನ, ಆಪ್ಷನ್ ಬಿ ತಂಬಾಕು ಸೇವನೆ, ಆಪ್ಷನ್ ಸಿ ವಾಯು ಮಾಲಿನ್ಯ, ಆಪ್ಷನ್ ಡಿ ಮೇಲಿನ ಎಲ್ಲವೂ. ಸರಿಯಾದ ಉತ್ತರ ಆಪ್ಷನ್ ಡಿ ಮೇಲಿನ ಎಲ್ಲವೂ. ಅತಿಯಾದ ಬಾಯಾರಿಕೆ ಇದು ಯಾವ ಕಾಯಿಲೆಯ ಸೂಚನೆ? ಆಪ್ಷನ್ ಎ ಮಧುಮೇಹ, ಆಪ್ಷನ್ ಬಿ ಮೂತ್ರಪಿಂಡದ ಸಮಸ್ಯೆ, option C asthma, option D ಮಲಬದ್ಧತೆ. ಸರಿಯಾದ ಉತ್ತರ ಆಪ್ಷನ್ ಎ ಮತ್ತು ಆಪ್ಷನ್ ಬಿ. ಖಾಲಿ ಹೊಟ್ಟೆಯಲ್ಲಿ ಮೆಂತ್ಯ ನೀರನ್ನು ಕುಡಿಯುವುದರಿಂದ ಏನು ಪ್ರಯೋಜನ? Option A sugar control, option B ಹೃದಯದ ಸಮಸ್ಯೆ, ಆಪ್ಷನ್ ಸಿ ತೂಕ ನಷ್ಟ, ಆಪ್ಷನ್ ಡಿ BP control. ಸರಿಯಾದ ಉತ್ತರ ಆಪ್ಷನ್ ಎ ಮತ್ತು ಆಪ್ಷನ್ ಸಿ. ಮನುಷ್ಯನ ರಕ್ತದ ರುಚಿ ಹೇಗಿರುತ್ತದೆ? ಆಪ್ಷನ್ ಎ ಉಪ್ಪು, ಆಪ್ಷನ್ ಬಿ ಹುಳಿ, ಆಪ್ಷನ್ ಸಿ ಖಾರ, ಆಪ್ಷನ್ ಡಿ ಸಿಹಿ. ಸರಿಯಾದ ಉತ್ತರ ಆಪ್ಷನ್ ಎ ಉಪ್ಪು. ಮಾನವನ ದೇಹದ ಯಾವ ಅಂಗವು ರಕ್ತವನ್ನು ಶುದ್ಧಿ ಮಾಡುತ್ತದೆ? ಆಪ್ಷನ್ ಎ ಯಕೃತ್, ಆಪ್ಷನ್ ಬಿ ಹೃದಯ, ಆಪ್ಷನ್ ಸಿ ಮೂತ್ರಪಿಂಡ, ಆಪ್ಷನ್ ಡಿ ಕರುಳು.
ಸರಿಯಾದ ಉತ್ತರ ಆಪ್ಷನ್ ಸಿ ಮೂತ್ರಪಿಂಡ. ಬಿಯರ್ ಕುಡಿಯುವುದರಿಂದ ನಮ್ಮ ದೇಹಕ್ಕೆ ಯಾವ ವಿಟಮಿನ್ ಸಿಗುತ್ತದೆ? Option A vitamin E, option B vitamin C, option C vitamin A, option D vitamin K. ಸರಿಯಾದ ಉತ್ತರ ಆಪ್ಷನ್ ಬಿ ವಿಟಮಿನ್ ಸಿ. ಮನುಷ್ಯರಲ್ಲಿ ಹೃದಯಾಘಾತ ಮುಖ್ಯವಾಗಿ ಯಾವುದರಿಂದ ಉಂಟಾಗುತ್ತದೆ? Option A cholesterol, option B ಒತ್ತಡ, option C gastric, option D ಮಾಂಸಾಹಾರ. ಸರಿಯಾದ ಉತ್ತರ ಆಪ್ಷನ್ ಎ ಮತ್ತು ಆಪ್ಷನ್ ಬಿ. ಇವುಗಳಲ್ಲಿ ಯಾವುದನ್ನು ಸೇವಿಸುವುದರಿಂದ ರಕ್ತದೊತ್ತಡವನ್ನು ಕಡಿಮೆ ಮಾಡುತ್ತದೆ? ಆಪ್ಷನ್ ಎ ಪುದೀನ ಸೊಪ್ಪು, ಆಪ್ಷನ್ ಬಿ ಪಾಲಕ್ ಸೊಪ್ಪು, ಆಪ್ಷನ್ ಸಿ ಮೆಂತ್ಯ ಸೊಪ್ಪು, ಆಪ್ಷನ್ ಡಿ ಹರಿವೆ ಸೊಪ್ಪು. ಸರಿಯಾದ ಉತ್ತರ ಆಪ್ಷನ್ ಬಿ ಪಾಲಕ್ ಸೊಪ್ಪು. ಯಾವ ಹಣ್ಣಿನ ರಸವು ದೀರ್ಘಕಾಲದವರೆಗೆ ಕೆಡುವುದಿಲ್ಲ? ಆಪ್ಷನ್ ಎ ದಾಳಿಂಬೆ ರಸ, ಆಪ್ಷನ್ ಬಿ ನಿಂಬೆ ರಸ, ಆಪ್ಷನ್ ಸಿ ಮಾವಿನ ಹಣ್ಣಿನ ರಸ, ಆಪ್ಷನ್ ಡಿ ಕಿತ್ತಳೆ ಹಣ್ಣಿನ ರಸ. ಸರಿಯಾದ ಉತ್ತರ ಆಪ್ಷನ್ ಬಿ ನಿಂಬೆ ರಸ. ಯಾವ ತರಕಾರಿ ತಿನ್ನುವುದರಿಂದ ಬಹುಬೇಗ ನಿದ್ರೆ ಬರುತ್ತದೆ? ಆಪ್ಷನ್ ಎ ಹಾಗಲಕಾಯಿ, ಆಪ್ಷನ್ ಬಿ ತೊಂಡೆಕಾಯಿ, ಆಪ್ಷನ್ ಸಿ ಸೌತೆಕಾಯಿ, ಆಪ್ಷನ್ ಡಿ ಸೋರೆಕಾಯಿ. ಸರಿಯಾದ ಉತ್ತರ ಆಪ್ಷನ್ ಡಿ ಸೋರೆಕಾಯಿ. ಆನೆಯು ಸೊಂಡಿಲಿನಲ್ಲಿ ಎಷ್ಟು ಲೀಟರ್ ನೀರನ್ನು ಹಿಡಿದಿಟ್ಟುಕೊಳ್ಳುತ್ತದೆ? Option A 20 litre, option B 10 litre, option C 5 litre, option D 15 litre. ಸರಿಯಾದ ಉತ್ತರ ಆಪ್ಷನ್ ಸಿ 5 ಲೀಟರ್.